ಏನಾದ್ರೂ ಹೆಲ್ಪ್ ಮಾಡಿ ಸರ್, ನಿಮ್ಮಿಂದ ಆಗುವಷ್ಟು.
ಹೇಗಿದ್ದಾರೆ ಇವಾಗ?
ಸರ್ ಎಂತ ಕಣ್ಣು ಬಿಡ್ತಾರೆ, ತಲೆ ಎಲ್ಲ ಆಡಿಸ್ತಾರೆ ಅಷ್ಟೇ ಸರ್. ಮೂರು ಸೆಂಟ್ ಜಾಗದಲ್ಲಿ ಇರುದು ನಾವು.
ದಯವಿಟ್ಟು ಈ ವಿಡಿಯೋವನ್ನು ನೋಡ್ತಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನಿಮ್ಮಿಂದಾಗುವಂತ ಸಣ್ಣ ಸಹಕಾರವನ್ನಾದರೂ ಮಾಡಿ ಆ ಜನಾರ್ದನ ಪೂಜಾರಿ ಅವರ ಜೀವವನ್ನು ಉಳಿಸಿಕೊಡಬೇಕು ಎಂದು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಆದ್ರೆ ಒಂದೇ ಸಮನೆ ಅವರ ಪತ್ನಿ ಅಳ್ತಾನೆ ಇದ್ದಾರೆ, ಒಂದು ಬಾರಿ ನನ್ನ ಗಂಡನನ್ನು ಉಳಿಸಿಕೊಡಿ, ನನ್ನ ಎರಡು ಜನ ಹೆಣ್ಣು ಮಕ್ಕಳಿಗೆ ಒಂದು ಸಹಕಾರವನ್ನ ಈ ಗಂಡನನ್ನು ಉಳಿಸಿಕೊಡುವುದರ ಮೂಲಕ ಮಾಡಿ ಅಂತ. ದಯವಿಟ್ಟು ಈ ಸಮಾಜದ ಎಲ್ಲ ಬಂಧುಗಳು ಜಾತಿ ಧರ್ಮ ಪಕ್ಷ ಮರೆತು, ಅವರದ್ದೇ ಸ್ಕ್ಯಾನರ್ ಇದೆ. ಎರಡು ದಿನ ಎರಡು ಮೂರು ದಿನಗಳಿಂದ ಅವರ ಸ್ಕ್ಯಾನರ್ ಇತ್ತು, ಆದರೆ ಅದರಲ್ಲಿ ಏನೋ ಪ್ರಾಬ್ಲಮ್ ಇದ್ದ ಕಾರಣದಿಂದ ಇವತ್ತು ಮತ್ತೆ S B I, State Bank of ಇಂಡಿಯಾದಲ್ಲಿ ಅವರ ಮತ್ತೊಂದು ಅಕೌಂಟನ್ನು ಮಾಡಿದ್ದಾರೆ. ಅದರ ಮೂಲಕ ಸಹಾಯವನ್ನ ಯಾಚಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಸಹಕಾರವನ್ನ ಮಾಡಿ ಅಂತ ನಿಮ್ಮ ಜೊತೆ ನಾನು ಕೈ ಮುಗಿದು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ, ನಾನು VJ Vikhyath. ಇವತ್ತಿನ ಒಂದು ವಿಷಯವನ್ನ ಮತ್ತೊಂದು ಬಾರಿ ನೀವೆಲ್ಲ ಶೇರ್ ಮಾಡಬೇಕು, ಜೊತೆಗೆ ದೊಡ್ಡ ಮಟ್ಟದಲ್ಲಿ ಸಹಕಾರವನ್ನ ಕೊಡಬೇಕು ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಆ ಪದೇ ಪದೇ ಎಂತ ಇದೇ ರೀತಿಯ ವಿಡಿಯೋವನ್ನ ಮಾಡ್ತಾ ಇದ್ದಾನೆ ಅನ್ನುವಂಥದ್ದನ್ನು ದಯವಿಟ್ಟು ನೆನೆಸ್ಬೇಡಿ. ಇವತ್ತು ಎರಡು ಜನ ಹೆಣ್ಣು ಮಕ್ಕಳಿಗೆ ಹಾಗೇನೆ ಆ ಹೆಣ್ಣು ಮಕ್ಕಳ ತಾಯಿಗೆ ನಾವು ನೆರವಾಗುವ ದೃಷ್ಟಿಯಿಂದ ಈ ವಿಡಿಯೋವನ್ನ ಮಾಡ್ತಾ ಇರ್ತಕ್ಕಂತಹದ್ದು. ಸುಳ್ಯ ತಾಲೂಕಿನ ಉಬರಡ್ಕ ಮಿತ್ತೂರು ಗ್ರಾಮದ ಜನಾರ್ದನ ಪೂಜಾರಿ ಅಂತ ಹೇಳ್ತಕ್ಕಂಥವರು ಸಂಘದ ಕಾರ್ಯಕರ್ತರು, ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ಕೂಡ ಹೌದು ಇವರು. ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಮನೆಯಲ್ಲಿ ತನ್ನದೇ ಆಗಿರುವಂತಹ ಕಾಯಕವನ್ನ ಮಾಡ್ತಿರುವಾಗ, ಕೆಲಸ ದಿನನಿತ್ಯದ ಕೆಲಸವನ್ನ ಮಾಡ್ತಿರ್ಬೇಕಿದ್ರೆ ಮರದಿಂದ ಬಿದ್ದು ಕುತ್ತಿಗೆಗೆ ತೀವ್ರವಾಗಿರುವಂತಹ ಗಾಯ ಅವರಿಗೆ ಆಗಿದೆ. ಈ ವಿಡಿಯೋವನ್ನು ಯಾಕೆ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಅವರ ಮನೆಯಲ್ಲಿ ಅವರಿಗೆ ಸಾಕಷ್ಟು ಆಸ್ತಿ ಅಂತಸ್ತು ಅಥವಾ ಅವರ ಕುಟುಂಬದವರು ಅವರಿಗೆ ಹಣವನ್ನು ಕೊಡ್ತಕ್ಕಂಥ ವ್ಯಕ್ತಿಗಳು ಇರ್ತಾ ಇದ್ರೆ ನಾನು ವಿಡಿಯೋವನ್ನ ಮಾಡ್ತಾ ಇರಲಿಲ್ಲ. ಅವರ ಹಿನ್ನೆಲೆಗಳನ್ನು ಗಮನಿಸಿಕೊಂಡಾಗ ಈ ರೀತಿ ಸೋಷಿಯಲ್ ಮೀಡಿಯಾದ ಮೂಲಕವೇ ಅವರು ಇವತ್ತು ನಮ್ಮ ಬಳಿಗೆ ಬಂದು ಒಂದಷ್ಟು ಪ್ರಾರ್ಥನೆಯನ್ನ ಮಾಡಿ ನಮ್ಮಿಂದ ಏನಾದರೂ ಸಹಕಾರವನ್ನ ತೆಗೆದುಕೊಂಡು ಅವರ ಜೀವನ ಉಳಿಬೇಕು, ಹಾಗೇನೆ ಅವರ ಎರಡು ಜನ ಹೆಣ್ಣು ಮಕ್ಕಳಿಗೆ ನೆರವಾಗಬೇಕಾಗಿರುವಂಥ ಅನಿವಾರ್ಯತೆ ಬಂದಿದೆ. ದಯವಿಟ್ಟು ಈ ವಿಡಿಯೋವನ್ನು ನೋಡ್ತಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನಿಮ್ಮಿಂದಾಗುವಂಥ ಸಣ್ಣ ಸಹಕಾರವನ್ನಾದರೂ ಮಾಡಿ ಆ ಜನಾರ್ದನ ಪೂಜಾರಿ ಅವರ ಜೀವವನ್ನು ಉಳಿಸಿಕೊಡಬೇಕು ಎಂದು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಕಳೆದ ಕೆಲವು ದಿನಗಳಿಂದ ಮಂಗಳೂರಿನ ಎ ಜೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಆದರೆ ಒಂದೇ ಸಮನೆ ಅವರ ಪತ್ನಿ ಅಳ್ತಾನೆ ಇದ್ದಾರೆ, ಒಂದು ಬಾರಿ ನನ್ನ ಗಂಡನನ್ನು ಉಳಿಸಿಕೊಡಿ, ನನ್ನ ಎರಡು ಜನ ಹೆಣ್ಣು ಮಕ್ಕಳಿಗೆ ಒಂದು ಸಹಕಾರವನ್ನ ಈ ಗಂಡನನ್ನು ಉಳಿಸಿಕೊಡುವುದರ ಮೂಲಕ ಮಾಡಿ ಅಂತ. ಅವರು ಕೂಡ, ಜನಾರ್ದನ ಪೂಜಾರಿ ಅವರು ಕೂಡ ಅಳಿಯ ಕಟ್ಟಿನ ಮೂಲಕ ಹೆಂಡತಿಯ ಮನೆಯಲ್ಲೇ ಬಂದು ವಾಸವನ್ನ ಮಾಡ್ತಾ ಇದ್ದಾರೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಹಾಗೇನೆ ಸಾಕಷ್ಟು ಲಕ್ಷಾಂತರ ಸಾವಿರಾರು ಮಂದಿ ಕಾರ್ಯಕರ್ತರು, ಲಕ್ಷಾಂತರ ಮಂದಿ ಕಾರ್ಯಕರ್ತರು ಈ ರೀತಿಯ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೂಲಕವೂ ಇದ್ದಾರೆ, ಅಥವಾ ಇಲ್ಲಿ ಒಂದು ಸಂಘಟನೆಯಲ್ಲಿ ಅವರು ಇದ್ದಾರೆ ಇದ್ರು ಅಂತ ಹೇಳುವಂತ ವಿಚಾರವೂ ಬೇಡ. ದಯವಿಟ್ಟು ಈ ಸಮಾಜದ ಎಲ್ಲ ಬಂಧುಗಳು ಜಾತಿ ಧರ್ಮ ಪಕ್ಷ ಮರೆತು ಅವರದ್ದೇ ಸ್ಕ್ಯಾನರ್ ಇದೆ. ಎರಡು ದಿನ ಎರಡು ಮೂರು ದಿನಗಳಿಂದ ಅವರ ಸ್ಕ್ಯಾನರ್ ಇತ್ತು, ಆದರೆ ಅದರಲ್ಲಿ ಏನೋ ಪ್ರಾಬ್ಲಮ್ ಇದ್ದ ಕಾರಣದಿಂದ ಇವತ್ತು ಮತ್ತೆ S B I, State Bank of ಇಂಡಿಯಾದಲ್ಲಿ ಅವರ ಮತ್ತೊಂದು ಅಕೌಂಟ್ ಅನ್ನ ಮಾಡಿದ್ದಾರೆ. ಅದರ ಮೂಲಕ ಸಹಾಯವನ್ನ ಯಾಚಿಸ್ತಾ ಇದ್ದಾರೆ. ಅದಕ್ಕಾಗಿ ದಯವಿಟ್ಟು ಒಂದು ದೊಡ್ಡ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ದೇವರಾಜರವರಿಗೆ ಅವರ ಮಗು ಹಾಗೇನೆ ಅವರ ಪತ್ನಿ ಉಳಿಕೆಗಾಗಿ ಸಾಕಷ್ಟು ಸಹಕಾರವನ್ನ ಕೊಟ್ಟಿದ್ದೀರಿ. ಅದಾದ ತಕ್ಷಣ ಇದೊಂದು ಮಾಡ್ತಾ ಇದ್ದೇನೆ ಇವಾಗ. ದಯವಿಟ್ಟು ಎಲ್ಲರೂ ಸಹಕಾರವನ್ನ ಮಾಡಿ ಅಂತ ನಿಮ್ ಜೊತೆ ನಾನು ಕೈ ಮುಗಿದು ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಅವರದ್ದೇ ಸ್ಕ್ಯಾನರ್ ಹಾಗೇನೆ ಅವರದ್ದೇ ಅಕೌಂಟ್ ನಂಬರ್ ಅನ್ನ ಕೂಡ ಈ ಒಂದು ವಿಡಿಯೋದಲ್ಲಿ ಹಾಕ್ತಾ ಇದ್ದೇನೆ. ದಯವಿಟ್ಟು ತಾವುಗಳು ದೊಡ್ಡ ಮನಸ್ಸನ್ನ ಮಾಡಿ ಸಹಕಾರವನ್ನ ಕೊಡಬೇಕು. ಆ ಜನಾರ್ದನ ಪೂಜಾರಿ ಅವರ ಜೀವವನ್ನು ಉಳಿಸಿಕೊಳ್ಬೇಕು. ಹಾಗೇನೆ ಅವರ ಒಂದು ಮಕ್ಕಳಿಗೆ ಅವರ ಒಂದು ಮಕ್ಕಳಿಗೆ ಮುಂದಿನ ಎಲ್ಲ ಜೀವನಕ್ಕೂ ಕೂಡ ಕಷ್ಟ ಆಗಬಾರದು, ಒಳ್ಳೆ ರೀತಿಯ ಜೀವನವನ್ನ ಮಾಡಲಿ. ಅದಕ್ಕಾಗಿ ನಾವು ಈ ಒಂದು ಮುಖಾಂತರವಾಗಿ ಸಹಕಾರವನ್ನ ಮಾಡೋಣ ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ದೇವರಾಜರವರ ಒಂದು ಕಾರ್ಯ ಅಂದ್ರೆ ಅವರ ಒಂದು ಹೆಲ್ಪಿಂಗ್ ಅನ್ನ ಮುಗಿಸಿ ಬರುವಾಗಲೇ ನಿನ್ನೆ ತುಂಬಾ ತಡರಾತ್ರಿ ಆಗಿತ್ತು. ಹಾಗಾಗಿ ಇವತ್ತು ಮತ್ತೆ ಮಂಗಳೂರಿಗೆ ಹೋಗುವಂತ ಪರಿಸ್ಥಿತಿ ನನಗೂ ಇರಲಿಲ್ಲ. ಹಾಗೆ ಈ ವಿಡಿಯೋದ ಮೂಲಕ ಸ್ಟುಡಿಯೋದಿಂದಲೇ ಮಾಡ್ತಾ ಇದ್ದೇನೆ. ಆದ್ರೆ ಒಂದು ವಿಚಾರವಾಗಿ ಅವರ ಜನಾರ್ದನ ಪೂಜಾರಿ ಅವರ ಪತ್ನಿಗೆ ಒಂದು ಕರೆಯನ್ನ ಮಾಡ್ತೇನೆ. ಅವ್ರು ಏನು ಹೇಳ್ತಾರೆ, ಏನೆಲ್ಲ ಸಮಸ್ಯೆ ಆಯ್ತು ಅಂತ ನನಗೆ ಕೇಳ್ತೇನೆ. ದಯವಿಟ್ಟು ಒಂದು ಬಾರಿ.
ಹಲೋ,
ಮೇಡಮ್ ನಮಸ್ತೆ, ನಾನು VJ Vikhyath ಅಂತ.
ನಮಸ್ ಹಾ ಹೇಳಿ ಸರ್.
ಹೇಗಿದ್ದಾರೆ ಇವಾಗ?
ಸರ್ ಎಂತ ಕಣ್ಣು ಬಿಡ್ತಾರೆ, ತಲೆ ಎಲ್ಲ ಆಡಿಸ್ತಾರೆ ಅಷ್ಟೇ ಸರ್.
ಓಕೆ, ಇದು ಯಾವಾಗ ಅವರಿಗೆ ಎಂತ ಪ್ರಾಬ್ಲಮ್ ಅದು ಹೇಳಿ?
ಇಪ್ಪತ್ತೆರಡಕ್ಕೆ ಅವರು ಮೊನ್ನೆ ಶನಿವಾರ ಮರದಿಂದ ಬಿದ್ದದ್ದು ಸರ್ ಅವರು.
ಓಕೆ, ಈಗ ನಿಮ್ಮ ಮನೆಯ ಪರಿಸ್ಥಿತಿ ಎಲ್ಲ ಹೇಗಿದೆ ಅಂತ?
ಎರಡು ಹೆಣ್ಣು ಮಕ್ಕಳು, ಒಬ್ಳು ಇನ್ನೊಬ್ಳು ಒಬ್ಳು ನೈನ್ತ್, ಮತ್ತೊಬ್ಳು ಇನ್ನು second P U C.
ಓಕೆ Okay, ನೀವೆಂತ ಕೆಲಸ ಮಾಡೋದು?
ಹಾಗೆ ನಾವು ಲೈಬ್ರರಿಯಲ್ಲಿ ವರ್ಕ್ ಮಾಡುದು ಸರ್.
ನೀವು ಲೈಬ್ರರಿ ವರ್ಕ್ ಮಾಡೋದಾ? ಅವರು ಎಂತ ಕೆಲಸ ಮಾಡ್ತಾ ಇದ್ರು?
ಹೌದು, ಅವ್ರು ಕೂಲಿ ಕೆಲಸ, ಹೀಗೆ ಮರ ಕಟ್ಟಿಂಗ್ ಅದೇ ಮಾಡ್ತಿರುದು.
ಹೌದಾ?
ಹಾ.
ಓಕೆ, ಅಂದ್ರೆ ನಿಮ್ಮ ಮನೆಯಲ್ಲಿ ಮನೆಯ ಪರಿಸ್ಥಿತಿ ಬೇರೆ, ಕೃಷಿ ಮತ್ತೆ
ಇಲ್ಲ, ಮೂರು ಸೆನ್ಸ್ ಇಲ್ಲಪ್ಪ, ಮೂರು ಸೆನ್ಸ್ ಜಾಗದಲ್ಲಿ ಇರುದು ನಾವು.
ಮೂರು ಜನ ಜಾಗದಲ್ಲಿ ಇರೋದಾ?
ಹಾ ಹೌದು ಸರ್, ಹೌದು.
ಓಕೆ, ಎರಡು ಹೆಣ್ಮಕ್ಳಲ್ವಾ?
ಏನಾದ್ರೂ ಹೆಲ್ಪ್ ಮಾಡಿ ಸರ್, ನಿಮ್ಮಿಂದ ಆಗುವಷ್ಟು.
ಓಕೆ, ಅದಕ್ಕೆ ನಾನು ನಿಮಗೆ ಕಾಲ್ ಮಾಡಿರೋದು.
ಹ್ಮ್
ನಾನು ನನ್ನ ಪ್ರಯತ್ನ ನಾನು ಮಾಡ್ತೇನೆ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಎಲ್ಲರೂ ಕೂಡ ಒಂದಷ್ಟು ಸಹಕಾರ. ಈಗ ಮೊನ್ನೆಯಿಂದ ಸ್ಕ್ಯಾನರ್ ಹಾಕ್ತಾ ಇದ್ದೀರಿ, ಸೊ ಒಂದು ಎಷ್ಟು ಖರ್ಚಾಗ್ಬೋದು ಅಂತ ಹೇಳಿದ್ದಾರೆ ಡಾಕ್ಟ್ರು?
ಹ್ಮ್ ಹಾ ಹೌದು. ಅದೆಂತ ಹೇಳಿಲ್ಲ ಸರ್, ವೆಂಟಿಲೇಟರ್ ಅಲ್ಲೇ ಇದ್ದಾರೆ, I C U ಅಲ್ಲೇ ಇದ್ದಾರೆ, ಡಾಕ್ಟರ್ ಎಂತ ಹೇಳಿಲ್ಲ.
ಹಾಂ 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 ಓಕೆ. ಇವಾಗ ನಿಮ್ಮ ಸ್ಕ್ಯಾನರ್ ಎಲ್ಲ ರೆಡಿ ಆಗಿದೆ, ಅದೆಲ್ಲ ಕರೆಕ್ಟ್ ಇದೆ ಅಲ್ಲ?
ಹಾಗೆ ಈಗ ಈಗಿನ ಸ್ಕ್ಯಾನರ್ ಕರೆಕ್ಟ್ ಇದೆ ಸರ್.
ಇದೆ ಅಲ್ಲ? ಓಕೆ, ಅದೇ ಸ್ಕ್ಯಾನರ್ ನಾನು ಹಾಕ್ತೇನೆ.
ಹಾ
ನೀವು ಎಲ್ಲರೂ ನೀವು ಮಾತಾಡೋದನ್ನ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ.
ಹಾ
ಸೊ ಅವ್ರ ಜೊತೆ ನೀವೇ ಒಂದು ರಿಕ್ವೆಸ್ಟ್ ಮಾಡಿ.
ಹಾ ಹಾ
ಖಂಡಿತವಾಗ್ಲೂ ನಿಮಗೆ ಆಗುವಂಥ, ನಿಮ್ಮ ಹೆಣ್ಮಕ್ಕಳಿಗೆ, ನಿಮ್ಮ ಗಂಡನಿಗೆ ಆಗುವಂಥ ಸಹಕಾರವನ್ನ ಎಲ್ಲರೂ ಮಾಡ್ಬೋದು ಬೇರೆ ಬೇರೆ ಕಡೆಯಿಂದ.
ಹ್ಮ್
ಒಂದು ರಿಕ್ವೆಸ್ಟ್ ಅನ್ನ ಮಾಡಿ ನೀವೇ ಇವಾಗಲೇ
ಹ್ಮ್ ಆಯ್ತು ಸರ್.
ರಿಕ್ವೆಸ್ಟ್ ಮಾಡ್ತೀರಾ?
ನಂಗೆ ಎಂತ ಹೇಗೆ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಸರ್.
ಓಕೆ, ನೀವೇನು ವರಿ ಮಾಡಬೇಡಿ.
ಹಾ,
ನೋಡ, ನಾನೇ ರಿಕ್ವೆಸ್ಟ್ ಮಾಡ್ತೇನೆ ಎಲ್ಲರಿಗೂ ನಿಮಗೆ ಸಹಕಾರ.
ನೀವೇ ಮಾಡಿ ಸರ್, ನಂಗೆ ಆಗ್ತಾ ಇಲ್ಲ ಇಲ್ಲಿ. ನಂಗೆ ಏನು ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ನಂಗೆ ಇಲ್ಲಿ.
ಓಕೆ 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 ಈಗ ಈಗ ನಿಮ್ಮ ಮೊನ್ನೆ ಸ್ಕ್ಯಾನರ್ಗೆ ಎಷ್ಟು ಅಮೌಂಟ್ ಬಂತು ಅಂತ ಗೊತ್ತಾಯ್ತಾ ನಿಮಗೆ?
ಹಾ, ಒಂದು ಅರವತ್ತು ಸಾವಿರ ಬಂತು ಸರ್.
ಅರವತ್ತು ಸಾವಿರ ಅಲ್ಲ? ಓಕೆ ಓಕೆ ಸರಿ.
ಹಾ ಹ್ಮ್
ನೋಡೋ, ನೀವು ಧೈರ್ಯವಾಗಿರಿ, ಎಲ್ಲರೂ ಸಹಕಾರವನ್ನು ಮಾಡ್ಬೋದು, ಖಂಡಿತ ಮಾಡ್ತಾರೆ.
ಹ್ಮ್ ಹ್ಮ್
ಎಲ್ಲ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಅಥವಾ ನಿಮ್ಮ ಗಂಡ ಕೂಡ ಹುಷಾರಾಗಿ ಬೇಗ ಬರಲಿ ಎಂದು ನಾನು ದೇವ್ರ ಜೊತೆ ಪ್ರಾರ್ಥನೆ ಮಾಡ್ತೇನೆ.
ಹ್ಮ್ ಹ್ಮ್ ಆಯ್ತು ಸರ್, ಆಯ್ತು ಸರ್, ಓಕೆ ಓಕೆ, ಆಯ್ತು ಆಯ್ತು.
ನಾನು ಮತ್ತೆ ನಿಮಗೆ ಮಾತಾಡ್ತೇನೆ, ಆಯಿತಾ? ಖಂಡಿತ. ಓಕೆ.
ಹ್ಮ್.
ಹಾಗೆ ಅವರೊಂದು ಪರಿಸ್ಥಿತಿ ಆಗಿದೆ. ಮೂರು ಸೆನ್ಸಲ್ಲಿ ಅವರ ಮನೆಯನ್ನು ಕಟ್ಟಿ ಜೀವನ ಮಾಡ್ತಾ ಇದ್ದಾರೆ. ಕೂಲಿ ಕೆಲಸವನ್ನು ಮಾಡ್ತಕ್ಕಂಥ ವ್ಯಕ್ತಿ, ಎರಡು ಹೆಣ್ಣು ಮಕ್ಕಳಿದ್ದಾರೆ. ದಯವಿಟ್ಟು ಸುಳ್ಯ ಹಾಗೆಯೇ ಕರ್ನಾಟಕ, ದೇಶ ವಿದೇಶ ನೋಡ್ತಿರ್ತಕ್ಕಂಥವ್ರು ಈ ತಾಯಿಯ ಒಂದು ಕಣ್ಣೀರನ್ನು ಒರೆಸುವಂಥ ಕೆಲಸವನ್ನು ನಾವೆಲ್ಲ ಜೊತೆಯಾಗಿ ಸೇರಿ ಮಾಡೋಣ ಅಂತ ಕೇಳಿಕೊಳ್ತಾ ಇದ್ದೇನೆ. ಪ್ಲೀಸ್ ಈ ವಿಡಿಯೋ ಬಂದ ತಕ್ಷಣ ನೀವೆಲ್ಲರ ಸಹಕಾರ ಇರಲಿ ಅಂತ ನಾನು ಕೇಳಿಕೊಳ್ತೇನೆ. ಅವರದ್ದೇ ಸ್ಕ್ಯಾನರ್ ಹಾಕಿರ್ತೇನೆ, ದಯವಿಟ್ಟು ಪ್ರತಿಯೊಬ್ಬರು ಸಹಕಾರವನ್ನು ಮಾಡಿ. Thank you.